ಇಂದು ಅಕ್ಟೋಬರ್ ಹದಿನೆಂಟು ಶನಿವಾರ. ಈ ದಿನ ಧನತ್ರಯೋದಶಿ ಇದೆ. ಧನತ್ರಯೋದಶಿ ಧನತೆರೇಸ್ ಅಂತ ಕೂಡ ಕರೆಯಲಾಗುತ್ತೆ. ಈ ದಿನವನ್ನ ಲಕ್ಷ್ಮಿ ಜನನವಾದಂತಹ ದಿನ, ಲಕ್ಷ್ಮಿಯ ಜನ್ಮದಿನ ಅಂತ ಹೇಳಲಾಗುತ್ತೆ. ಈ ಧನತ್ರಯೋದಶಿಯ ದಿನ ವಿಶೇಷವಾಗಿ ಲಕ್ಷ್ಮಿಯನ್ನ ಆರಾಧನೆ ಮಾಡಬೇಕು. ಈ ದಿನ ಅದ್ಭುತವಾದಂತಹ ದಿನ. ಯಾರೆಲ್ಲ ಈ ದಿನ ಶೀಘ್ರವಾಗಿ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅಂಗಳದಲ್ಲಿ ಅರಿಶಿಣ ಕುಂಕುಮ ರಂಗೋಲಿಯನ್ನ ಇಟ್ಟು ನೆಲವನ್ನೆಲ್ಲ ಒರೆಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮಡಿ ಬ ವಸ್ತ್ರಗಳನ್ನು ಧರಿಸಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತಾರೋ ಅಂಥವರಿಗೆ ಅಖಂಡ ರಾಜಯೋಗ ಲಭಿಸುತ್ತೆ. ಅದೇ ಪ್ರಕಾರದಲ್ಲಿ ಈ ಮೂರು ವಸ್ತುಗಳನ್ನು ಮನೆಗೆ ತರೋದ್ರಿಂದ ಕೆ ಜಿ ಬಂಗಾರ ತಂದಷ್ಟು ಶ್ರೇಷ್ಠತೆ ಇರುತ್ತೆ ಅಂತ ಹೇಳಲಾಗುತ್ತೆ. ಈ ಮೂರು ವಸ್ತುಗಳಿಗೆ ಅಂತಹ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಅಂತಾನೆ ಹೇಳಲಾಗುತ್ತೆ. ಯಾವ ಸಂದರ್ಭದಲ್ಲಿ ತರಬೇಕು ಅಂತಂದ್ರೆ ಈ ದಿನ ಈ ದಿನ ತ್ರಯೋದಶಿ ತಿಥಿ ಇದೆ. ಯಾವಾಗ ಬೇಕಾದರೂ ನೀವು ತಂದುಕೊಳ್ಬಹುದು. ಸಾಯಂಕಾಲ ತನಕ ನಿಮಗೆ ಸಮಯ ಇದೆ, ಯಾವಾಗ ಬೇಕಾದರೂ ನೀವು ಈ ವಸ್ತುವನ್ನು ತಂದುಕೊಳ್ಬಹುದು ಸ್ನೇಹಿತರೆ. ಈ ಧನತ್ರಯೋದಶಿಯ ವಿಶೇಷತೆ ಅಂದರೆ ಈ ಆಶ್ವೇಜ ಮಾಸದಲ್ಲಿ ಬರುವಂತಹ ಕೃಷ್ಣ ಪ್ರ ಪಕ್ಷದಲ್ಲಿ ಬರುವಂಥ ತ್ರಯೋದಶಿ ತಿಥಿ ಏನಿದೆ, ಈ ದಿನ ಲಕ್ಷ್ಮೀ ದೇವಿಯ ಜನನವಾಗುತ್ತೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಯ ಜನನವಾಗುತ್ತೆ. ಈ ಸಂದರ್ಭದಲ್ಲೇ ಕಾಮಧೇನು ಕಲ್ಪವೃಕ್ಷಗಳು ಕೂಡ ಉದಯವಾಯಿತು, ಜನನವಾಯಿತು. ಅದರ ಜೊತೆಗೆ ಧನ್ವಂತರಿ ಕೂಡ ಜನನವಾಯಿತು. ಈ ದಿನ ಧನ್ವಂತರಿ ಜಯಂತಿ ಕೂಡ ಇದೆ. ಲಕ್ಷ್ಮೀ ಕುಬೇರರ ಆರಾಧನೆಯ ಜೊತೆಗೆ ಧನ್ವಂತರಿಯನ್ನ ಕೂಡ ಕೆಲವೊಂದಷ್ಟು ಪ್ರಾಂತ್ಯಗಳಲ್ಲಿ ಆರಾಧನೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಆರೋಗ್ಯ ವೃದ್ಧಿಗಾಗಿ ಧನ್ವಂತರಿಯನ್ನ ಕೂಡ ನಾವು ಪೂಜಿಸಬೇಕಾಗುತ್ತೆ. ಅದೇ ಪ್ರಕಾರದಲ್ಲಿ ಐಶ್ವರ್ಯ ವೃದ್ಧಿಗಾಗಿ ಲಕ್ಷ್ಮೀ ಕುಬೇರರನ್ನ ಕೂಡ ಈ ದಿನ ವಿಶೇಷವಾಗಿ ಪೂಜಿಸಬೇಕಾಗುತ್ತೆ. ಈ ದಿನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀ ಕುಬೇರರನ್ನ ಆರಾಧಿಸ್ತಾರೋ ಅಂಥವರಿಗೆ ಅಖಂಡ ರಾಜಯೋಗ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಅದೇ ಪ್ರಕಾರದಲ್ಲಿ ಈ ಮೂರು ವಸ್ತುಗಳನ್ನ ತಪ್ಪದೆ ತನ್ನಿ ಸ್ನೇಹಿತರೆ. ಸರ್ವಶ್ರೇಷ್ಠವಾದಂಥ ಈ ಮೂರು ವಸ್ತುಗಳನ್ನ ನೀವು ತಂದ್ರಿ ಅಂದ್ರೆ ಖಂಡಿತವಾಗಿಯೂ ಮುಂಬರುವಂತಹ ದಿನಗಳಲ್ಲಿ ಲಕ್ಷ್ಮೀ ಕುಬೇರರ ಅನುಗ್ರಹದಿಂದ ಮನೆಯೆಲ್ಲ ಕೂಡ ಹಣ ಐಶ್ವರ್ಯದಿಂದ ತುಂಬಿ ತುಳುಕುತ್ತೆ ಅಂತಾನೆ ಹೇಳಲಾಗುತ್ತೆ. ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನ ಮುಗಿಸ್ಕೊಳ್ಳಿ. ಈ ದಿನ ನೀವು ಧರಿಸಬೇಕಾದಂಥ ವಸ್ತ್ರದ ಬಣ್ಣ ಹಳದಿ ಮತ್ತು ಹಸಿರು. ಹಳದಿ ಮತ್ತು ಹಸಿರು ಬಣ್ಣದ ವಸ್ತ್ರವನ್ನ ಧರಿಸ್ಕೊಂಡು ಲಕ್ಷ್ಮೀ ಕುಬೇರರನ್ನ ಆರಾಧಿಸಿದ್ರಿ ಅಂದ್ರೆ ಖಂಡಿತವಾಗಿಯೂ ಎಲ್ಲವೂ ಒಳಿತನ್ನ ಕಂಡುಕೊಳ್ತೀರ. ಒಂದಷ್ಟು ನಿಯಮಾವಳಿಗಳನ್ನ ಅನುಸರಿಸಬೇಕಾಗುತ್ತೆ. ಮಾಂಸಾಹಾರವನ್ನ ಈ ದಿನ ಸೇವಿಸಬಾರ್ದು. ಅದೇ ರೀತಿಯಲ್ಲಿ ಈ ದಿನ ತಲೆಗೆ ಎಣ್ಣೆಯನ್ನ ಕೂಡ ಹಚ್ಚಬಾರ್ದು. ಹಾಗೆ ಕಪ್ಪು ವರ್ಣದ ವಸ್ತ್ರವನ್ನ ಧರಿಸಬಾರ್ದು. ಕಬ್ಬಿಣದ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ದಿನ ಕೊಂಡುಕೊಂಡು ತರಬಾರ್ದು. ಕಬ್ಬಿಣ, ಸ್ಟೀಲು ವಸ್ತುಗಳನ್ನ ಕೊಂಡ್ಕೊಳ್ಬೇಡಿ. ಗಾಜಿನ ವಸ್ತುಗಳನ್ನ ಕೂಡ ನೀವು ಕೊಂಡ್ಕೊಳ್ಬಾರ್ದು. ಈ ದಿನ ನೀವೇನಾದ್ರೂ ಈ ಒಂದು ಕಬ್ಬಿಣದ ವಸ್ತುಗಳನ್ನ ಕೊಂಡು ತಂದ್ರಿ ಅಂದ್ರೆ ಶನಿಯ ಒಂದು ದೋಷಕ್ಕೆ ತುತ್ತಾಗ್ತೀರಾ, ಶನಿ ದೋಷಗಳು ಉಂಟಾಗತ್ತೆ. ಗಾಜಿನ ವಸ್ತುಗಳನ್ನ ನೀವು ತಂದ್ರಿ ಅಂದ್ರೆ ರಾಹು ದೋಷಗಳು ಕೂಡ ಉಂಟಾಗಿ ಕಷ್ಟಗಳಿಗೆ ಗುರಿಯಾಗ್ತೀರಾ ಅಂತಾನೆ ಹೇಳಲಾಗತ್ತೆ. ಹಾಗಾಗಿ ವಿಶೇಷವಾಗಿ ನಾನು ಇವತ್ತು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ನೀವು ಈ ಮೂರು ವಸ್ತುಗಳನ್ನ ತರಬೇಕಾಗುತ್ತೆ. ಆದ್ರೆ ಈ ಕಬ್ಬಿಣ ಮತ್ತು ಗಾಜಿನ ವಸ್ತುಗಳನ್ನ ತರಬೇಡಿ. ಆ ಮೂರು ವಸ್ತುಗಳು ಯಾವುದು ಅನ್ನೋದನ್ನ ಈಗ ತಿಳಿಸ್ಕೊಳ್ಳೋಣ ಸ್ನೇಹಿತರೆ. ಮೊಟ್ಟ ಮೊದಲನೇದಾಗಿ ತರಬೇಕಾದಂಥ ವಸ್ತು ಅಂದ್ರೆ ಕಲ್ಲುಪ್ಪು. ಕಲ್ಲುಪ್ಪನ್ನ ಕೊಂಡು ತಂದ್ರಿ ಅಂದ್ರೆ ಈ ಕಲ್ಲುಪ್ಪಿನ ಜೊತೆಗೆ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಲಕ್ಷ್ಮಿ ಆಗಮನ ಸುಲಭವಾಗಿ ನಿಮ್ಮ ಮನೆಗೆ ಆಗುತ್ತೆ, ಮನೆಯಲ್ಲಿರೋ ದಾರಿದ್ರ್ಯಗಳು ಹೋಗುತ್ತೆ, ಅನುಗ್ರಹ ನಿಮಗೆ ಸುಲಭವಾಗಿ ಸಿಗುತ್ತೆ. ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಲಕ್ಷ್ಮೀ ದೇವಿಗೆ ಏನಾದರೂ ಸಿಹಿ ನೈವೇದ್ಯವನ್ನ ಮಾಡ್ಕೊಳ್ಳಿ. ಕುಬೇರನನ್ನ ಕೂಡ ಲಕ್ಷ್ಮಿಯನ್ನ ಕೂಡ ಆರಾಧನೆ ಮಾಡಿ. ಅದೇ ರೀತಿಯಲ್ಲಿ ದೇವರ ಕೋಣೆಯಲ್ಲಿ ಈ ದಿನ ಕುಬೇರ ರಂಗೋಲಿಯನ್ನ ಕೂಡ ಹಾಕಿದ್ರಿ ಅಂದ್ರೆ ಖಂಡಿತವಾಗಿಯೂ ಅನುಗ್ರಹ ನಿಮ್ಗೆ ಅಂದ್ರೆ ಲಕ್ಷ್ಮೀ ಕುಬೇರರ ಅನುಗ್ರಹ ತುಂಬಾ ಸುಲಭವಾಗಿ ಲಭಿಸುತ್ತೆ. ಈ ಪ್ರಕಾರದಲ್ಲಿ ಪೂಜೆ ಮಾಡಿ ದೀಪಾರಾಧನೆಯನ್ನ ಮಾಡಿಕೊಂಡು ಒಂದು ಪ್ಯಾಕಲ್ನ ಕಲ್ಲುಪ್ಪನ್ನ ಈ ದಿನ ಕೊಂಡು ತಂದು ಅದನ್ನ ದೇವರ ಮುಂದೆ ಇಟ್ಟು ಅದಕ್ಕೂ ಕೂಡ ಸ್ವಲ್ಪ ಪುಷ್ಪವನ್ನ ಸಮರ್ಪಿಸಿ ಅದಕ್ಕೆ ಪೂಜಿಸಿ ಅನಂತರವಾಗಿ ಅದನ್ನು ಉಪಯೋಗಿಸ್ಕೊಳ್ಳಿ. ಇನ್ನ ಎರಡನೇ ಪದಾರ್ಥ ಅಂತಂದ್ರೆ ಅರಿಶಿಣ ಸ್ನೇಹಿತರೆ. ಅರಿಶಿಣ ಬಂಗಾರ ಅಂತಾನೆ ಹೇಳಲಾಗುತ್ತೆ. ಬಂಗಾರವನ್ನ ಕೊಂಡು ತಂದಷ್ಟೇ ಶ್ರೇಷ್ಠತೆ ಅರಿಶಿಣಕ್ಕಿದೆ. ಅರಿಶಿಣ ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥದ್ದು, ದೈವಾನುಗ್ರಹ ಇರುವಂಥದ್ದು, ಮಂಗಳಕರವಾದಂಥದ್ದು. ಅರಿಶಿಣವನ್ನ ತಂದು ಆ ಅರಿಶಿಣದಿಂದ ಆ ತಾಯಿಯನ್ನ ಪೂಜಿಸಿ ಆ ಅರಿಶಿಣಕ್ಕೂ ಕೂಡ ಪೂಜಿಸಿ ನಮಸ್ಕಾರವನ್ನ ಮಾಡ್ಕೊಳ್ಳಿ. ಅದು ಕೂಡ ನಿಮಗೆ ಅಖಂಡ ರಾಜಯೋಗವನ್ನ ತಂದು ಕೊಡೋದಕ್ಕೆ ತುಂಬಾನೇ ಅನುಕೂಲವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಇನ್ನ ಮೂರನೇ ಪದಾರ್ಥ ಅಂದ್ರೆ ಸ್ನೇಹಿತರೆ ಬೆಲ್ಲ. ಬೆಲ್ಲವನ್ನ ಈ ದಿನ ಕೊಂಡ್ಕೊಂಡ್ರಿ ಅಂದ್ರೆ, ಕೊಂಡು ತಂದ್ರಿ ಅಂದ್ರೆ ಧನಕನಕ ರಾಜಯೋಗ ಬರುತ್ತೆ. ವಸ್ತ್ರಗಳನ್ನ, ಆಭರಣಗಳನ್ನ, ಮನೆಯನ್ನ, ಜಮೀನನ್ನ, ಆಸ್ತಿಯನ್ನ ಕೊಂಡುಕೊಳ್ಳುವಂತಹ ಯೋಗ ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ನೀವು ಬೆಲ್ಲವನ್ನ ಕೊಂಡು ತನ್ನಿ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ಯಾರಾದ್ರೂ ಬಡವರು ಬಗ್ಗರು ಇದ್ರು, ಅಂದ್ರೆ ಭಿಕ್ಷುಕರಿದ್ರು ಅಂದ್ರೆ ಅವರಿಗೆ ನೀವು ಸಿಹಿ ಪದಾರ್ಥಗಳನ್ನ ನಿಮ್ಮ ಮನೆಯಲ್ಲಿ ಮಾಡಿರುವಂಥ ಸಿಹಿ ಪದಾರ್ಥವಾಗಿರ್ಬೋದು ಅಥವಾ ಸಿಹಿ ಏನಿರುತ್ತೆ ಸ್ವೀಟ್ ಇರುತ್ತೆ, ಆ ಸ್ವೀಟನ್ನ ನೀವು ಅವರಿಗೆ ದಾನವಾಗಿ ನೀಡಿದ್ರಿ ಅಂದ್ರೆ ಲಕ್ಷ್ಮಿ ಅನುಗ್ರಹ, ಕುಬೇರನ ಅನುಗ್ರಹ ಲಭಿಸುತ್ತೆ. ಖಂಡಿತವಾಗಿಯೂ ಕಷ್ಟಗಳೆಲ್ಲ ದೂರವಾಗುತ್ತೆ. ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳಿಂದ ನೀವು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ವ್ಯಾವಹಾರಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಇಲ್ಲ ಅಂದ್ರೆ ಅವೆಲ್ಲವೂ ಕೂಡ ದೂರವಾಗಿ ಅನುಗ್ರಹ ಅಂದ್ರೆ ದೇವರ ಅನುಗ್ರಹ, ಲಕ್ಷ್ಮೀ ಕುಬೇರರ ಅನುಗ್ರಹ ಸುಲಭವಾಗಿ ಲಭಿಸುತ್ತೆ, ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತ ದಿನದಂದು ತಪ್ಪದೆ ಲಕ್ಷ್ಮೀ ದೇವಿ ಕುಬೇರನಿಗೆ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ತುಪ್ಪದ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ತುಪ್ಪದ ದೀಪಾರಾಧನೆಯನ್ನ ಮಾಡಿಕೊಂಡು ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಈ ಮೂರು ಪದಾರ್ಥಗಳನ್ನ ತನ್ನಿ. ಈ ಮೂರು ಪದಾರ್ಥಗಳ ಜೊತೆಗೆ ನೀವು ಏಲಕ್ಕಿಯನ್ನ ತರ್ತೀನಿ ಅಂದ್ರೆ ಆ ಏಲಕ್ಕಿ ತಂದರೂ ಕೂಡ ತುಂಬಾನೇ ಒಳಿತಾಗುತ್ತೆ. ಸುಗಂಧ ದ್ರವ್ಯವನ್ನ ಈ ದಿನ ಕೊಂಡು ತಂದ್ರಿ ಅಂದ್ರೂ ಕೂಡ ತುಂಬಾನೇ ಒಳಿತನ್ನ ಕಂಡುಕೊಳ್ತೀರಾ. ಅದೇ ರೀತಿಯಲ್ಲಿ ಲವಂಗವನ್ನ ಕೂಡ ನೀವು ಕೊಂಡು ತರಬಹುದು ಈ ದಿನ. ಅದೇ ರೀತಿಯಲ್ಲಿ ಈ ದಿನ ನೀವು ಇನ್ನೊಂದಷ್ಟು ವಿಚಾರ ಅಂತಂದ್ರೆ, ಈ ದಿನ ಯಾವುದೇ ಕಾರಣಕ್ಕೂ ಕಪ್ಪು ವರ್ಣದ ವಸ್ತ್ರವಾಗ್ಲಿ ಅಥವಾ ಕಪ್ಪು ವರ್ಣದ ಸಾಸಿವೆ ಆಗಿರ್ಬೋದು, ಮೆಣಸಾಗಿರ್ಬಹುದು, ಈ ತರದ ಪದಾರ್ಥಗಳನ್ನ ತರಬೇಡಿ ಸ್ನೇಹಿತರೆ. ಈ ಒಂದು ಇಂದಿಷ್ಟು ಪದಾರ್ಥಗಳು, ಹಾಗೆ ಚಪ್ಪಲಿಯನ್ನ ಈ ದಿನ ಖರೀದಿ ಮಾಡಬಾರ್ದು ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ವಸ್ತ್ರಗಳನ್ನು ಅಷ್ಟೇ, ಹರಿದ ಬಟ್ಟೆಗಳನ್ನ ಧರಿಸುವಂಥದ್ದು, ಮೈಲಿಗೆ ಬಟ್ಟೆಗಳನ್ನ ಧರಿಸುವಂಥದ್ದು ಮಾಡಬೇಡಿ. ಶುಭ್ರವಾಗಿ ಸ್ನಾನ ಮಾಡಿ ಒಂದು ಮಡಿ ಬಟ್ಟೆಗಳನ್ನ ಧರಿಸಿ ತಪ್ಪದೆ ದೇ ದೇವರ ಅನುಗ್ರಹವನ್ನ ಪಡೆದುಕೊಳ್ಬೇಕು, ಲಕ್ಷ್ಮಿ ಅನುಗ್ರಹವನ್ನ ಪಡೆದುಕೊಳ್ಬೇಕು ಅಂತ ದೀಪಾರಾಧನೆ ಮಾಡಿಕೊಂಡು ನಮಸ್ಕರಿಸ್ಕೊಂಡು ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಪೂಜೆಯನ್ನ ನಿರ್ವಹಿಸಿ ಸ್ನೇಹಿತರೆ. ಖಂಡಿತವಾಗಿಯೂ ಮುಂಬರುವಂತಹ ದಿನಗಳಲ್ಲಿ ಎಲ್ಲವೂ ಕೂಡ ಆಶ್ಚರ್ಯವನ್ನ ತಂದು ತಂದುಕೊಡುವಷ್ಟರ ಮಟ್ಟಕ್ಕೆ ಒಳಿತನ್ನ ನೀವು ಕಂಡುಕೊಳ್ತೀರಾ ಸ್ನೇಹಿತರೆ. ಹಾಗೆ ಈ ದಿನ ಮಸಾಲ ಪದಾರ್ಥಗಳು, ಚಕ್ಕೆ ಆಗಿರಬಹುದು, ಲವಂಗ ಆಗಿರಬಹುದು, ಆ ಮರಾಠಿ ಮೊಗ್ಗಾಗಿರ್ಬೋದು, ಚಕ್ರದ ಹೂವು, ನಕ್ಷತ್ರದ ಹೂವು ಅಂತ ಏನು ಹೇಳ್ತೀವಿ ಆ ಹೂವು ಆಗಿರ್ಬೋದು, ಪಲಾವ್ ಎಲೆ ಆಗಿರ್ಬೋದು, ಈ ಪದಾರ್ಥಗಳನ್ನ ಕೂಡ ನೀವು ತರ್ಬೋದು ಸ್ನೇಹಿತರೆ. ಈ ಪದಾರ್ಥಗಳು ಕೂಡ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರೀತಿಕರವಾದಂಥದ್ದು. ಹಾಗಾಗಿ ಈ ಪದಾರ್ಥಗಳನ್ನ ಕೂಡ ನೀವು ತಂದ್ರಿ ಅಂದ್ರೆ ಖಂಡಿತವಾಗಿ ಎಲ್ಲವೂ ಕೂಡ ಒಳಿತಾಗುತ್ತೆ. ಹಾಗೆ ತರುವಂಥ ಪದಾರ್ಥಗಳನ್ನ ದೇವರ ಮುಂದೆ ಇಟ್ಟು, ಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಪೂಜಿಸಿ ಅನಂತರವಾಗಿ ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ತುಂಬಾನೇ ಅದೃಷ್ಟವನ್ನ ತಂದುಕೊಳ್ತೀರಾ, ಹಣ ವೃದ್ಧಿ ಆಗುತ್ತೆ, ಧನ ಕನಕ ರಾಜಯೋಗ ನಿಮ್ಮದಾಗುತ್ತೆ. ಮುಂಬರುವಂಥ ಎಲ್ಲ ದಿನವೂ ಕೂಡ ಶುಭಪ್ರದಾಯಕವಾಗಿರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಆಭರಣವನ್ನೇ ಕೊಂಡ್ಕೊಳ್ಬೇಕು, ಬೆಳ್ಳಿ ಚಿನ್ನವನ್ನೇ ಮುಟ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಈ ಸಣ್ಣ ಪುಟ್ಟ ವಸ್ತುಗಳು ಕೂಡ ನಿಮ್ಮ ಜೀವನದ ದಿಕ್ಕನ್ನ ಬದಲಾಯಿಸುತ್ತೆ, ನಿಮ್ಮ ಅದೃಷ್ಟವನ್ನ ಬದಲಾಯಿಸಿ ನಿಮಗೆ ಅಷ್ಟೈಶ್ವರ್ಯವನ್ನ ಪ್ರಾಪ್ತಿ ಮಾಡುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಈ ಪ್ರಕಾರದಲ್ಲಿ ಮಾಡಿಕೊಂಡು ಅದೃಷ್ಟವನ್ನ ನಿಮ್ಮದಾಗಿಸ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.